Back to my YouTube channel. ನಾನು yashuakash. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಗಳು ಸೂಪರು, ನನ್ನ ಹಸ್ಬೆಂಡು ಸೂಪರು. ಒಂದು ವಿಚಾರದಲ್ಲಿ ಬೇಜಾರು, ಇನ್ನೂ ಮೊಬೈಲ್ ಸಿಕ್ಕಿಲ್ಲ. ಓಕೆ ಫ್ರೆಂಡ್ಸ್, ಬಿಡಿ, ಮತ್ತು ಯಾವಾಗ ಸಿಗುತ್ತೆ ಏನೋ ನಂಗೆ ಗೊತ್ತಿಲ್ಲ. ಸಿಕ್ಕಿದಾಗ ಏನಾಗಿಲ್ಲಪ್ಪ, ಸಿಕ್ಕಿದಾಗ ನಿಜ ಅಂತ ತಿಳ್ಕೊಬೇಕಷ್ಟೇ ಫ್ರೆಂಡ್, ಮತ್ತೆ ಏನಿಲ್ಲ ಫ್ರೆಂಡ್. ಓಕೆ ಫ್ರೆಂಡ್ಸ್, ನಿನ್ನೆ ವೀಡಿಯೋ ಮಾಡಬೇಕಾದ್ರೆ ಕರೆಂಟ್ ಹೋಯ್ತು ಫ್ರೆಂಡ್ಸ್. ಕರೆಂಟ್ ಹೋಗಿದ್ದು ಮಧ್ಯರಾತ್ರಿ ಏನೋ ಬಂದಿದೆ, ನಂಗೆ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಅದಕ್ಕೆ ಇವತ್ತಿನಿಂದ ಬೇರೆನೇ ವೀಡಿಯೋ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಏನಕ್ಕೋ ಕೋಡಾಗೋ ಎಲ್ಲ ಲಕ್ಷಣ ಇದೆ ಫ್ರೆಂಡ್, ಮತ್ತೇನಿಲ್ಲ. ಸೊಳ್ಳೆ ಬಂದುಬಿಟ್ಟಿದೆ ದೊಡ್ಡದು. ನನ್ನ ಹಸ್ಬೆಂಡ್ ಇದ್ದಿದ್ದು ಬಿಟ್ಟರೆ ಸಂಜೆ ಆಗಲ್ಲ. ಸೊಳ್ಳೆ ಸಾಯಿಸೋಣ ಫ್ರೆಂಡ್ ಇರಿ ನಮಗೆ ಸತ್ಯ ಆಯ್ತು ಫ್ರೆಂಡ್. ಸೊಳ್ಳೆ ನನ್ನ ಹಸ್ಬೆಂಡಿಗೆ ಇದು ಇಷ್ಟನೇ ಆಗಲ್ಲ ನಾನು ಸೊಳ್ಳೆ ಹೊಡೆಯೋದು. ನಾನು ಹಿಂಗೆ ಸೊಳ್ಳೆ ಹೊಡೆಯೋದು ನನ್ನ ಮಗಳು ಕಲ್ತ್ಕೊಬಿಟ್ರೆ ಒಂದು ಹುಳ ಬಂದು ಹಿಂಗೆ ಮಾಡ್ತಾಳೆ. ಕೈಯೆಲ್ಲ ವಾಶ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್. ಆಮೇಲೆ ಏನಾದ್ರು ಹೇಳ್ಬಿಟ್ಟು ಆ್ಯಕ್ಚುಲಿ ಸಣ್ಣ ಇರ್ಬೇಕಲ್ಲ, ಹಳ್ಳಿ ಕಡೆ ಅಲ್ವಾ, ಸೊಳ್ಳೆ ಬಂದ ಸೊಳ್ಳೆ ಹೊಡೆಯೋದು, ಹಿಂಗೆ ಹೊಡೆಯೋದು ಹಿಂಗೆ ಹೊಡೆಯೋದೆಲ್ಲ ಮಾಡ್ಕೊಂಡು ರೂಢಿ. ಇವಾಗ ಅದು ಎಲ್ಲಾದರೂ ಸ್ವಲ್ಪ ನಮ್ಮ ಹಳೆ ರೂಮಲ್ಲಂತೂ ಇಷ್ಟೊತ್ತಿಗೆ ಡೋರ್ ಓಪನ್ ಮಾಡೋಂಗಿಲ್ಲ, ಎಲ್ಲ ಸೊಳ್ಳೆ ಬಂದು ಮನೆಯೊಳಗೆ ತುಂಬ್ಕೊಬಿಡ್ತಿತ್ತು. ಹೊಡೆದು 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 ರೂಢಿ, ಅದೇ ರೂಢಿ ಆಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್, ಹಳ್ಳಿ ಹೆಣ್ಮಕ್ಳಂದ್ರೆ ಹಾಗೆ ಎಲ್ಲರೂ ಹಾಗೆ ಇರ್ತಾರೆ. ಕೆಲವೊಬ್ರು ತೋರಿಸ್ಕೊಳ್ಳಲ್ಲ, ಕೆಲವೊಬ್ರು ನಾನು ಹಂಗೆಲ್ಲ ತೋರ್ಸ್ಕೊಂತಾರೆ ಅಷ್ಟೇ ಫ್ರೆಂಡ್, ಅಷ್ಟೇ, ಮತ್ತೇನಿಲ್ಲ. ಒಬ್ಬೊಬ್ಬರು ಜನರ ಮುಂದೆ ಹಿಂಗಾಗಿ ತೋರಿಸ್ತಾರೆ, ನಾವು ಹಂಗೆ ತೋರ್ಸೋಕೆ ಹೋಗಲ್ಲ, ನಾವು ಹೆಂಗಿದ್ದೀವಿ ಹಾಗೆ ತೋರಿಸ್ಬಿಡ್ತೀವಿ ಅಷ್ಟೇ ಫ್ರೆಂಡ್. ಬಾಗ್ಲಾಕನ ಹೆಂಗೆ ಸೊಳ್ಳೆ ಬರ್ತಾಯಿದೆ. ಪಾಪು ಮಲಗಿದ್ದಾಳೆ, ಅವಳಿಗೆ ಪಾಪ ಕಚ್ಚರು ಗೊತ್ತಾಗಲ್ಲ, ಏನೇ ಇಲ್ಲ. ಒಂದೊಂದ್ಸಲ ಇದಾಯಿತು ಅಂದರೆ ಮಾತ್ರ ಕುಯ್ ಕುಯ್ ಮಾಡ್ತಾಳೆ ಅಷ್ಟೇ, ಇಲ್ಲಾಂದರೆ ಮಲ್ಕೊಂಡಿದ್ದಲ್ಲೇ ಮಲ್ಕೊಬಿಡ್ತಾಳೆ. ಅವಳು ಮಲ್ಕೊಂಡ್ರೆ ಅಂದ್ರೆ ಫ್ರೆಂಡ್ ನಂಗೆ ಇಚ್ಛೆ ವೀಡಿಯೋ ಮಾಡ್ಕೊಳ್ಳೋ ಮನಸ್ಸು ಬರಲ್ಲ, ಒಂಥರ ಬೇಜಾರಾಗಿರುತ್ತೆ. ಏನಕ್ಕೆ ಬಂದೆ ಅಂದರೆ ಫ್ರೆಂಡ್, ಕಾಫಿ ಕುಡಿಲಿಲ್ಲ, ಏನೋ ಮಾಡ್ತಾ ಇದ್ದೆ ಅಂದರೆ ಅವಳು ಸಂಜೆ ಮಲ್ಕೊಬಿಟ್ಲಾ. ಇವತ್ತು ಮಧ್ಯಾಹ್ನ ಎಲ್ಲ ವೀಡಿಯೋ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಒಂದು ಮೂವಿ ನೋಡ್ತಾ ಇದ್ದೆ, ಎಲ್ಲ ಹಳೆ ಮೂವಿ, ಹೆಲೋ ಅಂತ ಮೂವಿ ಚೆನ್ನಾಗಿತ್ತು. ಪಾಪು ನಾನು ನೋಡ್ತೀನಿ ಬಾ ಅಂತ ಅಂತು, ಇಬ್ಬರು ಸೇರ್ಕೊಂಡು ಮೂವಿ ನೋಡ್ತಾ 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 ಅಲ್ಲೇ ಟೈಮ್ ಆಗೋಯ್ತು. ಅದಕ್ಕೆ ಇನ್ನೇನು ಸಂಜೆ ಆದಮೇಲೆ ನಮ್ಮದು ಡ್ಯೂಟಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡೆ ಫ್ರೆಂಡ್. ಅದು ಏನು ಗೊತ್ತಾ, ಅದೇನೋ ಒಂದು ಹುಳ ಬಂದಿದೆ, ಅದು ಕಚ್ಚತ್ತೋ ಏನೋ ಗೊತ್ತಿಲ್ಲ, ನಿನ್ನೆಯಿಂದ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಎಷ್ಟು ಹೊಡಿತಿದ್ದೀನಿ, ಎಷ್ಟು ಸಾಯಿಸ್ತಾ ಇದ್ದೀನಿ ಅಂದರೆ ನನಗೆ ಗೊತ್ತಿಲ್ಲ. ನನಗೆ ಭಯ, ಪಾಪುಗೆಲ್ಲ ಕಚ್ಚಿಬಿಡ್ತದೇನೋ ಅಂತ ಭಯ. ಅದು ನೋಡಿದ್ರೆ ಗೊತ್ತಿಲ್ಲ ಫ್ರೆಂಡ್. ಇನ್ನೇನು ಅಂದರೆ ಹಸ್ಬೆಂಡ್ ಅದೇ ಡ್ಯೂಟಿ, ಆಂಧ್ರ ತಿರುಪತಿ ರೌಂಡ್ಸ್ ಅಂತ ಇವತ್ತು. ನಾಳೆ ಬೆಂಗಳೂರು ಡ್ಯೂಟಿ ಹಾಕೊಂಡು ಬರ್ತಾ ಇದ್ದೀನಿ ಅಂತ ಅಂದಿದ್ದಾರೆ. ಪಾಪು ಬಳೆ ಬೇಕು ಅಂತ ಹೇಳ್ಬಿಟ್ಟು ಅವಳ ಕೈಯಲ್ಲಿರೋ ಬಳೆ ಎಲ್ಲ ತೆಗ್ದು ಎಲ್ಲಿ ಹೋದಾಗ್ಲೂ ಗೊತ್ತಿಲ್ಲ, ನಾನು ಹುಡುಕೋದು ಎಲ್ಲಿ ಇಟ್ಟಳೆ ಅಂತ ಗೊತ್ತಿಲ್ಲ. ಅವಳು ಗೊಂಬೆ ಎಲ್ಲ ಕಿಚನಿಗೆ ಬಂದು ಮುಟ್ಟಿದೆ. ನಾನು ಹೇಳಿದ್ದೀನಲ್ಲ ಫ್ರೆಂಡ್, ನಾನು ಮೊನ್ನೆ 2 ಗೊಂಬೆ ತೊಗೊಂಡ್ಲು ನನ್ನ ಮಗಳು ಅಂತ ಇದೆ. ಇದಕ್ಕೆ 77 ರೂಪಾಯಿ ಅಂತೆ, ಇದಕ್ಕೆ ಎಷ್ಟೋ ಗೊತ್ತಿಲ್ಲ ನೋಡಿ. ಇದು ಲಾಫಿಂಗ್ ಬುದ್ಧನೇ ಅಲ್ವಾ? ಅಪ್ಪ ಕಿವಿ ಮುಚ್ಕೊಳ್ಳೋದು, ಬಾಯಿ ಮುಚ್ಕೊಳ್ಳೋದು, ಕಣ್ಣು ಮುಚ್ಕೊಳ್ಳೋದು, ಆ ಥರದ್ದು ಒಂದೇ ತೊಗೊಬಂದಿದ್ದಾಳೆ ಮಳ್ಳಿ. ಬಟ್ ಇದು ಏನರಿಂದ ಫ್ರೆಂಡ್ ಹೇಳಿ, ಹೊಡಿತದ್ಯಾ ಉರಿತದ್ಯಾ ಗೊತ್ತಿಲ್ಲ. ಅದೇನು ಸಾಹಸ ಮಾಡ್ಲಿಕ್ಕೆ ಹೋಗಲ್ಲ ನನ್ನ ಮಗಳು, ಮತ್ತು ಇಡೀ ಊರನ್ನು ಮಾಡ್ತಾರೆ. ಅದಕ್ಕೆ ಕಾಫಿ ಮಾಡೋಣ ಫ್ರೆಂಡ್. ಇವತ್ತು ಅಮಾವಾಸ್ಯೆ ಅಲ್ವಾ, ಪೂಜೆ ಎಲ್ಲ ಮಾಡಿಕೊಂಡು ಅಮಾವಾಸ್ಯೆ ಪೂಜೆಯನ್ನು ಮಾಡಲ್ಲ. ದೇವ್ರ ಮನೆ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ತೊಳೆದು ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಭಕ್ತಿಯಿಂದ ಪೂಜೆ ಮಾಡ್ತು ಕಾಪಾಡಿ ದೇವರಿಗೆ ಅಂತ ಅಷ್ಟೇ. ಫ್ರೆಂಡ್, ಎಲ್ಲೋ ನಾನು ಚೂರು ದಪ್ಪ ಆಗ್ತಾ ಇದ್ದೀನಿ ಅಂತ ಖುಷಿ ಆಗ್ತಾಯಿದೆ ಫ್ರೆಂಡ್. ಹೊಟ್ಟೆ ಎಲ್ಲ ಬಂದ್ಬಿಟ್ಟಿದೆ ಅಷ್ಟೇ. ದಪ್ಪ ಆಗ್ಬೇಕು ಫ್ರೆಂಡ್, ಒಂದು 50 kg ಆಗಬೇಕು, my dream. Okay friends, ಯಾರೆಲ್ಲ ಇನ್ನೂ ವೀಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹೊಸದಾಗಿ ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನನ್ನ ವೀಡಿಯೋ ನೋಡಿಬಿಟ್ಟು ಲೈಕ್ ಮಾಡಿದವರಿಗೆ, ಏನು ಶೇರ್ ಮಾಡಿದವ್ರಿಗೆ ಎಲ್ರಿಗೂ, ಡೈಲಿ ನನ್ನ ವೀಡಿಯೋ ನೋಡ್ತಿದ್ದವರಿಗೆ ಎಲ್ರಿಗೂ ಒಂದು ಧನ್ಯವಾದಗಳು. ನೋಡಿಬಿಟ್ಟು ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಏನಿಲ್ಲ ಫ್ರೆಂಡ್ಸ್, ಇವತ್ತಿನ ಕೆಲಸ ಎಲ್ಲ ಏನೂ ಇಲ್ಲ, ಅದೇ ನಿಮ್ಮ ಜೊತೆ ಮಾತಾಡೋದಷ್ಟೇ. ನೀವೇನಾದರೂ ಯಾವ್ದಾದ್ರು ಟಾಪಿಕ್ ಬಗ್ಗೆ ಮಾತಾಡು ಏನಾದ್ರು ಅಂದರೆ ನಾನು ಮಾತಾಡ್ಬೋದು. ನಾನು ಏನೇನೋ ಅಂತ ಇರ್ತೀನಿ. ಚಾರುನೇ ಇದ್ದರೆ ಸ್ವಲ್ಪ ಅವಳು ಆಟ ನೋಡ್ಕೊಂತ ಮಾಡ್ಕೊಂತ ಹೋಗ್ತಿತ್ತು, ಬಟ್ ಚಾರುನು ಮಲ್ಕೊಬಿಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, TV ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಚಿನ್ನ ಎದ್ಲು ನೋಡಿ, ನಿದ್ದೆನೂ ಸರಿ ಆಗಲಿಲ್ಲ. ಊಟ ಮಾಡಿಸ್ಕೊಬಿಡೋಣಂತ ಫ್ರೆಂಡ್ಸ್, ಮತ್ತೇನಿಲ್ಲ. ಊಟ ಮಾಡಿಸ್ಕೊಬಿಟ್ರೆ ಮೊದಲೇ ಸಣ್ಣ ಊಟ ಸರಿಯಾಗಿ ಹೊಟ್ಟೆಗೂ ತಿನ್ನೋದಿಲ್ಲ, ಏನಿಲ್ಲ. ಅದಕ್ಕೆ ಊಟ ಮಾಡಿಸ್ಕೊಬಿಡೋಣ ಅಂತ ಅಂತ ಹ್ಞೂ ಅಂತ ಅಂದರು. ಏನು ಮಗನೇ, ಹಾಯ್ ಮಾಡು ಮಗನೇ, ಎಲ್ರಿಗೂ ಹಾಯ್ ಮಾಡು ಮಗನೇ. ಏನಾಯ್ತು? ಬೊಂಬೆಗಳು ಎಲ್ಲ ತಾತ ಮಾಡೋಣ ಕುತ್ಕೊಂಡವ ನೋಡು. ಅವಳಿಗೆ ಯಾಕೋ ಮಾತಾಡೋ ಮೂಡಲಿಲ್ಲ ಫ್ರೆಂಡ್. ಅವಳಿಗೊಂದು ಏನಾಯ್ತು ಏನು ಇದು ಬೇಡ, ಇಲ್ಲ ಇಲ್ಲಿ ಕುತ್ಕೊ ಮಗನೇ, ಕುತ್ಕೊ. ಹಾಯ್ ಫ್ರೆಂಡ್ ಮಾಡು ಬಂಗಾರಿ, ಹಾಯ್ ಫ್ರೆಂಡ್ ಮಾಡು. No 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 no, ಚಲೋ ಬರ್ತದೆ. ಹಾಯ್ ಮಾಡಿ ನೋಡು, ನೋಡಿ ಯಾರು ಬಂದಾರೆ ಎಲ್ಲರೂ ಹಾಯ್ ಮಾಡ್ತೀನಿ. ಅವಳಿಗೆ ಆಮ್ಲೆಟ್ ಮಾಡ್ಕೊಡ್ತೀನಿ ಇರು, ಅವಳಿಗೆ ಊಟಕ್ಕೆ ಆಮ್ಲೆಟ್ ಮಾಡ್ಕೊಡ್ತೀನಿ ಫ್ರೆಂಡ್. ಊಟ ಮಾಡಲಿ ಅವಳು, ಅವಳು ಹೊಟ್ಟೆ ತುಂಬ ಊಟ ಮಾಡೋದೇನೆ ನಮ್ಗೆ ಸ್ವಲ್ಪ ಖುಷಿ ನೆಮ್ಮದಿ ಎಲ್ಲನೂ. ಅಲ್ಲ ಮಗನೇ, ಯಾರಕ್ಕಾದ್ರು ಚಾರು ಬೇಕಾ? ಕರ್ಕೊಂಡೋಗಿ ಚಾರುನ. ನಂಗೆ 10 ರೂಪಾಯಿ ಕೊಡಿ ಸಾಕು, ಚಾರು 10 ರೂಪಾಯಿಗೆ ಸೇರು, ಓಕೆನಾ? ಚಾರು ದಪ್ಪ ಆಗ್ಲಿಕ್ಕೆ ಏನಾದರೂ ಔಷಧಿ ಇದ್ರೆ ಹೇಳ್ರಿ. 10 kg ಹುಟ್ಟಾಗಿಂದ 10 kg, ಹುಟ್ಟಾಗ್ಲಾರು ಚೆನ್ನಾಗಿದ್ಲು, ಹುಟ್ಟಿ 6 ತಿಂಗಳಿಗೆ 10 kg ಇದ್ಲು. 3 ವರ್ಷ ಆಯ್ತಾ ಬಂತು ನನ್ನ ಮಗಳು 1 kg ಜಾಸ್ತಿ ಆಗ್ತಾ ಇಲ್ಲ, ಸಪೂರ ಆಗ್ತಾ ಇದ್ದಾಳೆ, ಉದ್ದಕ್ಕೆ ಆಗ್ತಾ ಇದ್ದಾಳೆ. ಯಾರಾದ್ರೂ ಏನಾದ್ರು ಮೆಡಿಸನ್ ಇದ್ರೆ ಹೇಳಿ, ನಾಳೆ ಬಜೆ ಬೇರೆ ನೆಕ್ಸ್ಬೇಕು ಒಳ್ಳೇದು. 3 ವರ್ಷ ಆದ್ರೂ ಮಾತು ಬರ್ತಾ ಇಲ್ಲ ಹುಡುಗಿಗೆ, ತೆತ್ತೆ ಪತ್ತೆ ಮಾಡ್ತಾಳೆ. ಅಯ್ಯಪ್ಪ ದೇವ್ರೆ, ಏನೇನೆಲ್ಲ ಮಾಡ್ತಾಳೆ ನೋಡ್ರಿ. ಅಯ್ಯೋ ದೇವ್ರೆ, ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಅಯ್ಯಪ್ಪ ನಂತ ದೂಡ. ಸಾಕು, ಮಮ್ಮ ಮಾಡ್ಕೊಡ್ತೇನೆ. ಆ ಮಗನೇ ಬಿದ್ದೋಗ್ತಿ, ಸುಮ್ಮನೆ ಕೂತ್ಕೊ. ಅವತ್ತು ಬಿದ್ದಿದ್ದು ತಾನೆ, ಬಿಡು ಬಿಡೆ ಬಿಡು ಚಾರು.
ಈಗ ಅಕ್ಕಿ ಹೊರಗೆ ಮತ್ತೆ ನಾನು ಹಿಂಗೆ ಹೊಡೆದು ಬಿಡ್ತೀನಿ ಮತ್ತೆ. ಸುಂದರಿ ಅವ್ರ ಅಪ್ಪನಾಗೆ, ಅಪ್ಪನ ಮಗಳು. ಇರೋ ಇರೋ, ನೀ ಕುತ್ಕ, ಇಲ್ಲ ಕೆಳಗಿಳಿ ಬಾ, ಕೆಳಗಿಳಿ ಹೋಗು ನೀನು. ಇಲ್ಲ ನೋಡಿ ಫ್ರೆಂಡ್, ಪಾಪು ಕೋಪ ಬಂದಿದೆ. ಪಾಪು ಪಾಪು ಹೆಂಗ್ ಮಾಡ್ತಾಳೆ? ಹಂಗ್ ಬಿಡು ಚಾರು, ಹಿಂಸೆ ಆಗ್ತದೆ ನನಗೆ. ಈರುಳ್ಳಿ ಹಾಕ್ಲ ಮಗನೇ? ಹಾ? ಸುಂದರಿ, ಆ ಸುಂದರಿ, ಸುಮ್ಮನೆ ಇರಮ್ಮ. ನಿನಗೆ ಆಟ ಆಟನಾ? ಚಿನ್ನ ಕಣ್ಣು, ಚಿನ್ನ ಕಣ್ಣು. ನನ್ನ ಮಗಳು ಎಷ್ಟು ಕೇರ್ ಮಾಡ್ತಾಳೆ ನೋಡಿ. ಚಿನ್ನ ಕಣ್ಣು, ಕುಫ್ ಮಾಡು. ಎಷ್ಟು ಕೇರ್ ಮಾಡ್ತಾಳು. ಅವರೆಲ್ಲ ನೋಡಿ ನಗಾಡ್ಬಿಡ್ತಾರೆ. ನೋಡಿ ಫ್ರೆಂಡ್, ನನ್ನ ಮಗ, ನನ್ನ ಮಗ ಅಲ್ಲ ನೀನು, ಮಗಳಲ್ಲ ನೀನು, ಮಗ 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 ಅಂತ ಅನ್ಕೊಂಡಿದ್ವಿ, ಮಗಳ ಹುಟ್ಬಿಟ್ಲು. ಅವರಪ್ಪ ಹೇಳಬಿಟ್ಟಿದ್ರು ನಂಗೆ ಹುಟ್ಟೋದು ಮಗಳೇ ಅಂತ. ಡೆಲಿವರಿ ಟೈಮಲ್ಲಿ 5 ದಿನ ಲೇಟಾಗಿ ಹುಟ್ಟಿದ್ಲು, ಡೇಟ್ಗಿಂತ ಲೇಟಾಗಿ ಹುಟ್ಟಿದ್ಲು. ಅವಾಗೆಲ್ಲ ಹುಡುಗ ಅಂತ ಅನ್ಕೋಬಿಟ್ಟಿದ್ವಿ. ಆಮೇಲೆ ಹುಟ್ಟಿದ್ಲಲ್ಲ. ಓ ನನ್ನ ಮಗಳು ಏನೋ ಹುಟ್ಟಬೇಕಿದ್ರೆ ಸ್ವಲ್ಪನೂ ಅಳ್ತಿಲ್ಲ ಪಾಪ. ಒಂದು ಸ್ಟಾರ್ಟಿಂಗ್ ಹುಟ್ಬೇಕಾದ್ರೆ ಒಂದು ಸಲ ಹತ್ತಿದ್ಲು. ಆಮೇಲೆ ಅದ್ರ ಪಕ್ಕದಲ್ಲಿ ಒಂದು ನನ್ನ ಜೊತೆ ಮತ್ತೊಂದು ಮುಸ್ಲಿಮ್ಸ್ರದ್ದು ಡೆಲಿವರಿ ಆಗಿತ್ತು. ಆ ಹುಡುಗ ಅಳೋದು ನೋಡ್ಬಿಟ್ಟು ಇವಳು ಅಳ್ತಿದ್ಲು. ಇಂಜೆಕ್ಷನ್ ಕೊಡಿಸ್ಬೇಕಿದ್ರೆ ನಾವು 6 ತಿಂಗಳ ತನಕ ಇಂಜೆಕ್ಷನ್ ಇರುತ್ತಲ್ಲ, ಆ ಇಂಜೆಕ್ಷನ್ ಕೊಡ್ಬೇಕಾದ್ರೂ ಅಷ್ಟೇ ನಿಜ ಅಷ್ಟೆಲ್ಲ ಅಳೋದಿಲ್ಲ ಆಗಿತ್ತು ಪಾಪ. ನೋವಾದಾಗ ಒಂದ್ಸಲ ದುಃಖ ದುಃಖ ಅಳ್ತಿದ್ಲು ಅಷ್ಟೇ ಬಿಟ್ರೆ ಹಠ ಎಲ್ಲ ಮಾಡಿದ ಇಲ್ಲ. ಇವಾಗಲೇ ಹಠ. ಮೆಣಸಿನ್ಕಾಯಿ ಆ ಮಾಡಕ್ಕೂ ಮೆಣಸಿನ್ಕಾಯಿ ಮಮ್ಮ ಮಾಡು. ಫ್ರೆಂಡ್ಸ್, ನನ್ನ ಮಗಳು ಮೆಣಸಿನ್ಕಾಯಿ ತಿಂತಾಳಂತೆ ನೋಡಿ. ಮಮ್ಮ ಖಾರ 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 ಇಲ್ಲ ಮಗ, ತಿನ್ನು. ಮಮ್ಮ ಮಮ್ಮ ಮಾಡು ಚಿನ್ನ ಚಿನ್ನ ಮಮ್ಮ ಮಮ್ಮ. ಯಾಕೆ? ಏನಕ್ಕೆ ಬೇಡ? ಏನಕ್ಕೆ? ನಾಯಿ ಚೆನ್ನಾಗಿ ಚೆನ್ನಾಗಿ ಅದ. ಕಣ್ಣು ಉಪ್ಸಿದ್ಲು ಎಲ್ಲ ಅಷ್ಟು ನನ್ನ ಮುಖಕ್ಕೆ. ಬೇಡ ಮಮ್ಮಿ. ಯಾರಾದ್ರೂ ಉಪ್ಪು ತಿನ್ನೋ ಹುಡುಗಿ ನೋಡಿದ್ರ ನೋಡಿ, ಉಪ್ಪು ತಿಂತಾರೆ. ಚೆನ್ನಾಗಿರೋದು ಹಾಕಣ. ಏನಂತಿ ಬಂಗಾರಿ? ಹ್ಞೂ ಅಂತಿ, ಹ್ಞೂ ಅಂತಿ, ಹ್ಞೂ ಅಂತೀಯಾ ಪಾಪು? ಹ್ಞೂ ಅಂತೀಯಾ? ಎಲ್ಲ ಸುಮಾರು ಹಾಳಾಗಿ ಬಂದಿತ್ತು. ತುಂಬ ಇಷ್ಟಪಟ್ಕೊಂಡು ತಿಂತಾಳೆ ಬೇಳೆ ಸಾರು, ದಾಲ್ ತಡ್ಕ ಅಂತದಲ್ಲ ಅದು. ದಾಲ್ ತಡ್ಕ ಅಂದ್ರೆ ಸ್ವಲ್ಪ ಟೇಸ್ಟ್ ಬೇರೆ ಥರ ಟೇಸ್ಟು. ನಮಗೆ ಬೀನ್ಸ್ ಹಾಕಿದ್ದೆ, ಹಂಗೆಲ್ಲ ಮಾಡಬಾರ್ದು. ಫ್ರೆಂಡ್, ಒಂದು ಮೆಣಸಿನ್ಕಾಯಿ ಕಟ್ ಹಾಕದ, ಒಂದು ಈರುಳ್ಳಿ ಕಟ್ ಮಾಡಾಕದ, ಸ್ವಲ್ಪ ಉಪ್ಪು ಹಾಕದ, ಗೆರೆ ಗೆರೆ ತಿರುಗ್ಸದ, ಎಣ್ಣೆ ಹಚ್ಚಿ ಆಮ್ಲೆಟ್. ಸೂಪರ್ ಆಗಿದೆ ಆಮ್ಲೆಟ್.
Easy friend. ಬಿಡು ಬಿಡು, ಇಲ್ಲ ಇಲ್ಲ ಇಲ್ಲ, ಬೇಡ ನನಗೆ. ಹೊಟ್ಟೆ ಮೇಲೆ ಓದಿತಾಳೆ. ನೀನು ಕೆಳಗೆ ಕಿತ್ಕೊಂಡು ಎಲ್ಲ ಮಾಡು ಒಬ್ಳೆ. ಯಾಕೆ? ವೈ ವಯ್ಯ ಯಾಕೆ? No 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 no. ಆ ಹೊಡಿತಾಳೆ ನಿಜ, ಸಿಕ್ಕಾಪಟ್ಟೆ ನೋವು ಹೋಗ್ತಾಳೆ ಹೊಡೆದ್ರೆ. ನಗು ನಗು ಬಂದ್ರೆ ತಡ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ. ನೋವು ರುಚಿನೇ. ಊಟ ಮಾಡ್ತೇನ. Ding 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 ding. ನೋಡಿ, ಹೊಟ್ಟೆಗೆ ಗುದ್ದುತ್ತಾಳೆ. ಊಟ ಕೊಡೆ ನೀನು. ಹೊಡಿತಾಳೆ ಫ್ರೆಂಡ್, ಎಷ್ಟು ನೋವುತ್ತದಂದ್ರೆ. ಚಿನ್ನ ಸಾಕೆ, ನನ್ನ ಮೈಯಲ್ಲಿರೋದು ಬರೀ ಮೂಳೆ ಒಂದೇನಾ? ಇವಳು ಈ ಥರ ಹೊಡೆದ್ರೆ ಹೆಂಗೆ ಫ್ರೆಂಡ್? ಹಂಗೆ ಊಟ ಮಾಡ್ಬೇಕು ಫ್ರೆಂಡ್. 9 ಗಂಟೆಗೆ ಕಾಟ್ಲೆ ಕಿಚನ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಚಿನ್ನ ಹುಟ್ಟಾಗಂತೂ ಅಯ್ಯೋ, ನಮ್ಮಮ್ಮ ಅಂತೂ ಭೂಮಿ ಮೇಲೆ ಎಲ್ಲ ಆಗಿತ್ತು, ಅಷ್ಟು ಖುಷಿ ಹುಟ್ಟಿದಾಗ. ಊಟ ಮಾಡ್ಬೇಕು ಫ್ರೆಂಡ್ಸ್, ಅವಳಿಗೆ ಊಟ ಮಾಡಿಸ್ಬೇಕು. ಪುಟ್ಟ ಹೆಲ್ಪ್, ಕೈಯಲ್ಲಿ ಪುಟ್ಟ ಪುಟ್ಟ ಹೆಲ್ಪ್ ಮಾಡ್ತಾರೆ. ಬನ್ನಿ, ಬೇಡ ಬೇಡ, ಊಟ ಮಾಡ್ತೀವಿ ಫ್ರೆಂಡ್ಸ್. ಅನ್ನ ಸಾರು ಜೊತೆಗೆ ಆಮ್ಲೆಟ್. ಅದು ಮೊಟ್ಟೆ ತಂದು ತುಂಬ ದಿನ ಆಯಿತು ಫ್ರೆಂಡ್ಸ್, ತಿನ್ನೋದೇ ಇಲ್ಲ. ಅವಾಗ ಅವಾಗ ಏನಾದ್ರು ಒಂದು ಮಾಡ್ತೀನಿ ಅಷ್ಟೇ. ಓಕೆ, ಊಟ ಮಾಡಿಕೊಂಡು ಪಾತ್ರೆ ಬೇಗ ತೊಳ್ಕೊಂಡು. ಟೈಮ್ ಎಷ್ಟಾಯಿತು ಗೊತ್ತಿಲ್ಲ ಫ್ರೆಂಡ್, ಎಷ್ಟಾಯಿತು ಗೊತ್ತು ಟೈಮು? 8:48. ಬೇಗ ಬೇಗ ಊಟ ಮಾಡಿಕೊಂಡು 9 ಗಂಟೆ ಒಳಗೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯನೇ ಇಲ್ಲ, ಊಟ ಮಾಡಲ್ಲರಿಗೆ 9 ಗಂಟೆ ಮೇಲಾಗತ್ತೆ ಅಂತ ಗೊತ್ತು. ಚಾರು ಊಟ ಮಾಡಲ್ಲರಿಗೆ ಲೇಟ್ ಆಗುತ್ತೆ. ಓಕೆ ಫ್ರೆಂಡ್, ಒಂದು ಊಟ ಮಾಡಿಕೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್. ಊಟ ಆಯಿತು, ಪಾತ್ರೆ ತೊಳೆಯೋಣ ಅಂತ ಬಂದೆ ಫ್ರೆಂಡ್ಸ್. ಎಷ್ಟು ಪಾತ್ರೆ ಇದೆ ನೋಡಿ. ಪಾತ್ರೆ ತೊಳ್ಕೊಂಡು ಬೇಗ ಬೇಗ ಪಾತ್ರೆ ತೊಳ್ಕೊಂಡು ಟಿವಿ ನೋಡ್ಬೇಕು, ಟಿವಿ ಟಿವಿ. ಓಕೆ ಫ್ರೆಂಡ್ಸ್, ಪಾತ್ರೆ ತೊಳೆಯೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ.
ಫ್ರೆಂಡ್ಸ್, ಪಾತ್ರೆ ವಾಶ್ ಮಾಡಾಯ್ತು. ಕಸ ತಗೋ ಡಸ್ಟ್ಬಿನ್ನಿಗೆ ಹಾಕಬೇಕು. ನನ್ನ ಬಂಗಾರಿ ನಾನು ಹುಡ್ಕೊಂಡೆ, ಅವಳಿಗೂ ಒಬ್ಬಳೇ ಕೂತ್ಕೊಳ್ಳಿಲ್ಲ, ನನ್ನ ಜೊತೆಗೆ ಬಂದು ಕೂತಿದ್ದಾಳೆ. ಕಸ ಡಸ್ಟ್ಬಿನ್ನಿಗೆ ಹಾಕ್ಬರ್ತೀನಿ. ಕೈಯೆಲ್ಲ ತೊಗೊಬರ್ತೀನಿ. ಯಪ್ಪ, ಆಯ್ತಂಕ, ಬಾಯ್, ಸುಸ್ತಾಯ್ತು ಫ್ರೆಂಡ್ಸ್. ಆಯ್ತು, ಕೈಯೆಲ್ಲ ತೊಗೊಬಂದೆ ನೋಡಿ. ನಾ ಏನೋ ಕೂದಲು ಸರಿ ಮಾಡ್ಕೊಂತಾನೆ ಅಂತ ಇದೆ ಫ್ರೆಂಡ್ಸ್, ಕೂದಲು ಅಷ್ಟು ಮುಂದೆ ಹಡ್ಕೊ ಬರ್ತದೆ ಅದಕ್ಕೆ. ಓಕೆ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದಾಯ್ತು. ಯಪ್ಪ, ನನ್ನ ಮಗಳು ಲ್ಯಾಪ್ಟಾಪ್ ಎಲ್ಲಿ ಕೆಳಗೆ ಬೀಳ್ಸತ್ತೇನೋ ಭಯ, ಏನೇನೋ ಓದುತ್ತಾಳೆ ಫ್ರೆಂಡ್ಸ್, ಭಯ. ಏಳಿಂದ ಇವ್ರ ಅಪ್ಪನ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗ್ಬಿಡತ್ತೆ. ಹೇಳಿ ಮಾತು ಒಂದು ಕೇಳಲ್ಲ ಅಂತಾಳೆ. ಏನೋ ಕ್ಯಾಟಿನ ವಿಡಿಯೋ ಮಾಡ್ತಿದ್ದೀಯ ಮೊನ್ನೆ? ಮಮ್ಮ ಆಯ್ತಾ ಎಲ್ರದು ಕೇಳು, ಕೇಳ್ತೀನ? ಮಮ್ಮ ಆಯ್ತಾ ಎಲ್ರದು ಕೇಳು. ಅಪ್ಪ ಕೂದಲು ಬಿಡಮ್ಮ ಪ್ಲೀಸ್ ಮಾ. ಓಕೆ ಫ್ರೆಂಡ್ಸ್, ಎಲ್ರದ್ದು ಊಟ ಆಯ್ತಾ? ನಂದಂತೂ ಊಟ ಆಯ್ತಪ್ಪ. ಊಟ ಮಾಡಿಬಿಟ್ಟು ಪಾತ್ರೆ ತೊಳೆದ್ಬಿಟ್ಟು ಮುಖಕ್ಕೆ ಎಲ್ಲ ತೊಗೊಬಂದೆ ನೋಡಿ ಫ್ರೆಂಡ್ಸ್. ಇಷ್ಟು ದೊಡ್ಡ ಕಣ್ಣೆಗೆ ಹಚ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇನ್ನೇನಪ್ಪ, ನಮ್ಮನೇಲಿ ಏನೋ ಹುಳ ಬಂದಿದೆ, ತೋರಿಸ್ತೀನಿ ಫ್ರೆಂಡ್. ಇದೇನು ಹುಳ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ನೋಡಿ ಫ್ರೆಂಡ್ಸ್, ಝೂಮ್ ಮಾಡಿ ತೋರಿಸ್ತೀನಿ. ಇದೇನು ಹುಳ ಹೇಳಿ. ನನಗೆ ಭಯ ಫ್ರೆಂಡ್ಸ್. ಅದು ಇಲ್ಲೊಂದಿದೆ ಬಲ್ಬ್ ಹತ್ರ ಇದು ಒಂದು ಹುಳ ಇದೆ, ಕಡ್ಜಿನೋ ಅಂತ ಅಂತಾರೆ. ಮತ್ತೆ ಮತ್ತೊಂದೇನೋ ಹೆಸರು ಇದೆ, ಅಷ್ಟು ನಂಗೆ ನೆನಪಾಗ್ತಾಯಿಲ್ಲ. ಅದು ಜೇನಲ್ಲ, ಅದು ಜೇನು ಹುಳ ಥರನೇ ಇರುತ್ತೆ. ಅದೇ ಚಿಕ್ಕ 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 ಇದಲ್ಲಿ ಇರುತ್ತಲ್ಲ, ಗಿಡಗಳ ಸಂದಿಯಲ್ಲಿ, ಗೋಡೆಗಳ ಸಂದಿಯಲ್ಲಿ ಅಲ್ಲಲ್ಲವ ಗೂಡು ಕಟ್ಕೊಂಡಿರ್ತವೆ. ಏನಾದರೂ ಸ್ವಲ್ಪ ಮುಟ್ಟಿದ್ರು ಸಾಕು ಕಚ್ಚೇ ಬಿಡ್ತವೆ. ಸೇಮ್ ಜೇನು ಹುಳ ಥರನೇ ಕಚ್ಚುತ್ತದೆ. ಅದರಷ್ಟು ನೋವು ಯಾವುದಿಲ್ಲ. ನಾವು ಹಳೆ ರೂಮಲ್ಲಿ ಇದ್ದಾಗ ಮೆಟ್ಲು ಹತ್ತಬೇಕಾದ್ರೆ ಇದಿರತ್ತಲ್ಲ, ಕಂಬಿ ಇರತ್ತಲ್ಲ, ಅದ್ರ ಮೂಲೆ ಕಟ್ಟಿದ್ದು ಜೇನು. ನನ್ನ ಮಗಳು ನನ್ನ ಕೈ ತಡೆಯಲ್ಲ, ನನ್ನ ಮಗಳು ಮುಟ್ಬಿಟ್ಲು, ಬಂದು ಪಾಪ ಕಚ್ಚಿಬಿಟ್ಟಿದೆ. ಅಯ್ಯೋ, ಒಂದು ಕೂಗಾಡೋದು ಕಿರ್ಚಾಡೋದು, ಅಷ್ಟು ನೋವು ಅದು. ಆಮೇಲೆ ಉಪ್ಪು ಅರಿಶಿನ ಏನೇನೋ ಹಾಕಿದೆ, ಏನೇನು ಹಾಕಿದೆ ಗೊತ್ತಾಗಿಲ್ಲ. ಪಾಪ ನನ್ನ ಮಗಳು ಕೈಯೆಲ್ಲ ಫುಲ್ಲು ಊದ್ಕೊಬಿಟ್ಟಿತ್ತು. ನಂಗಂತೂ ಹೊಟ್ಟೆ ಉರ್ದೋಗ್ತದೆ ಅವಳಿಗೆ ಏನಾದರೂ ಒಂದು ಸಣ್ಣದು ಕಚ್ಚಿದ್ರು. ಎಷ್ಟೇ ಕಿಟ್ಲೆ ಮಾಡ್ತಾಳೋ ಅಷ್ಟೇ ಹೆದರ್ಸ್ತೀನಿ ನಾನು, ಎಷ್ಟು ಹೆದರ್ಸ್ತೀನಿ ಅದ್ರ ಡಬ್ಬಲ್ ಅಷ್ಟು ಅವಳು ಪ್ರೀತಿ ಮಾಡ್ತೀನಿ. ಬಟ್ ಏನು ಮಾಡೋದು, ನಂಗೆ ಮಾಡ್ಕೊಬಿಡ್ತಾಳೆ. ಅದಕ್ಕೆ ನನ್ನ ಹುಳ ನಿನ್ನೆಯಿಂದ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ನಿನ್ನೆಲ್ಲ ಮೊನ್ನೆಯಿಂದಲೂ ಬರ್ತಾ ಇದೆ. ತುಂಬ ಸಾಯ್ಸಾಕಿದ್ದೀನಿ, ಬಟ್ ಇವಾಗ ಅಷ್ಟು ಕಾಣಿಸ್ತಾ ಇಲ್ಲ. ಕಚ್ಚಲ್ಲ ಅಂತ ಅನ್ಕೊಂಡಿದ್ದೀನಿ, ಏನಕ್ಕಂದ್ರೆ ಅದು ನೆಲದ ಮೇಲೆಲ್ಲ ಹಾರಾಡಲ್ಲ, ಮೇಲ್ಗಡೆ ಇದೆ. ಇಲ್ಲೂ ಒಂದು ಮೂರು ಹುಳ ಇದೆ. ತುಂಬ ಬಂದಿತ್ತು. ಎಲ್ಲ ಕಿಟಕಿ ಹತ್ರ ಕ್ಲೋಸ್ ಮಾಡ್ತೀನಲ್ಲ, ಅವಾಗ ಕಿಟಕಿ ಹತ್ರ ಎಲ್ಲ ಕುತ್ಕೊಂಡಂತೆ ಓಡ್ಸಾಕ್ತೀನಿ. ಹಾಗಂತ ಎಲ್ಲೂ ಗೂಟ್ ಕಟ್ಟೋದು ಅದೆಲ್ಲ ಏನೂ ಮಾಡ್ತಾ ಇಲ್ಲ, ಅದು ಬಾಡಿಗೆಲ್ಲ ಕುತ್ಕೊಂತ ಇದೆ ಅಷ್ಟೇ. ಆದ್ರೂ ಭಯ, ಎಲ್ಲಿ ಚಿನ್ನಿಗೆ ಎಲ್ಲಾದ್ರೂ ಕಚ್ಬಿಡತ್ತೇನೋ ಅಂತ. ಸುಸ್ತಾಗೋಯ್ತು ಫ್ರೆಂಡ್, ಉಸಿರು ಬಿಡ್ತಾ ಇದ್ದೀನಿ. ನೀನೇನು ಮಾಡೋದು ಫ್ರೆಂಡ್ಸ್? ಚಿನ್ನ ಆಯ್ತು, ಅವಳಿಗೆ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಾಳೆ. ತಲೆಗೆಲ್ಲ ಸ್ನಾನ ಮಾಡಿಸಿದ್ದೀನ, ಎಣ್ಣೆ ಹಾಕಿಲ್ಲ, ನಾಳೆ ಎಣ್ಣೆ ಹಾಕೋಣ ಅಂತ ಹೇಳ್ಬಿಟ್ಟು. ಕೂದಲು ಉದ್ದ ಬಂದಿದೆ, ಅವಳ ಕೂದಲು ಸ್ಟ್ರೈಟ್ ಇಲ್ಲ ನೋಡಿ. ಕೂದಲು ಫುಲ್ ಇದು ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡೆ, ಅವರಪ್ಪ ಬೇಡ ಕೂದಲು ಉದ್ದ ಆಗಲಿ ಆಮೇಲೆ ಕಟ್ ಮಾಡ್ಸೋಣ ಅಂತ ಅಂದರು. ಅವಳು ಇವಾಗ ಜುಟ್ಟ ಹಾಕೋ ಅಂತಾಳ. ಕೂದಲೇ ಇಲ್ಲ ಫ್ರೆಂಡ್ಸ್ ನೋಡಿ.
ಕೂದಲೆಲ್ಲ ಜಾಸ್ತಿ ಅಲ್ಲ. ಲಾಸ್ಟ್ ಟೈಮ್ ಕೂದಲು ತೆಗ್ಸ್ತಾ ಹೋದಾಗ ಒಬ್ಳು ಪಾರ್ಲರ್ ಒಳಗೆ ಹೇಳಿದ್ಲಪ್ಪ, ಇಲ್ಲ ಅವಳು ಇನ್ನೊಂದು ಎರಡು ಸಲ ಕೂದಲು ಫುಲ್ ಬೋಳ ಮಾಡಿಸಿ, ಅವಾಗ ಚೆನ್ನಾಗಿ ಬರುತ್ತೆ ಕೂದಲು ಅಂತ. ಅದು ಕೂದಲು ಸರಿ ಬರುತ್ತೆ ಬಿಡು, ಸುತ್ಕೊಳ್ಳೋದು ಸುತ್ಕೊಂಡು ಸುತ್ಕೊಂಡು ಹಂಗಾಗಿದೆ. ನೋಡ್ಬೇಕು ಫ್ರೆಂಡ್ಸ್, ಇನ್ನು ನಾಳೆ ಅವ್ರ ಅಪ್ಪನ ಹತ್ರ ಹೇಳಿ ಕಟ್ ಮಾಡಿಸ್ಬೇಕು, ಪೂರ್ತಿ ಕೂದಲು ತೆಗ್ಸಾಕಿ ಅಂತ ಹೇಳ್ಬೇಕು ಒಂದ್ಸಲ. ನನ್ನ ಮಗಳು ನನ್ನ ಸೊಂಟ ಬರ್ತಿದ್ದಾಳೆ, ಎಷ್ಟು ಬೇಗ ದೊಡ್ಡವಳಾಗ್ತಿದ್ದಾಳೆ, ಬೇಜಾರು ಅವಳು ದೊಡ್ಡ ಬಿಟ್ಲು. ಓ ಏನು ಮಗಳ ಇದು? ಅದೇನೆ ಇದು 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 ಬಾಚ್ಕೊಂತೀಯೇ? ಓಕೆ ಫ್ರೆಂಡ್ಸ್, ಇನ್ನೇನಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನೆಲ್ಲ ಎಂಡ್ ಮಾಡೋಣ. ಅಪ್ಪ ಸುಸ್ತಾಗೋಯ್ತು ಫ್ರೆಂಡ್ಸ್, ಏನೋ ಒಂಥರ ಸುಸ್ತು ಸುಸ್ತು ಸುಸ್ತು, ಯಾಕೋ ಗೊತ್ತಿಲ್ಲ. ಚಾರು ಮೈ ಮೇಲೆ ಬಿತ್ಕೊಂಡು ಉಳ್ಳಾಡ್ತಾಳ, ಅದರಿಂದ ನಾನು ಏನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡಿಬಿಟ್ಟು, ಸಾರಿ, ಯಾರೆಲ್ಲ ಇನ್ನೂ ವಿಡಿಯೋ ನೋಡಿಬಿಟ್ಟು ಶೇರ್ ಮಾಡಿಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಚಿನ್ನ ಜೊತೆ ತುಂಬ ತುಂಬ ವಿಡಿಯೋ ಮಾಡ್ತೇನೆ. ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಅಂದರೆ ಬೇಜಾರಾಗುತ್ತೆ ಫ್ರೆಂಡ್ಸ್, ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದ್ರೆ ಅವಳ ಜೊತೆ ಆಗಲಿ, ನನ್ನ ತುಂಬ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರು ಕಮೆಂಟ್ಸ್ ಏನೂ ಮಾಡಲ್ಲ, ಸೊ ಅದಕ್ಕೆ ಏನು ಇಂಟ್ರೆಸ್ಟೇ ಬರ್ತಾ ಇಲ್ಲ. ನೀವು ಯಾವ ಥರ ವೀಡಿಯೋ ಮಾಡಬೇಕು ಏನು ಅಂತ ಕಮೆಂಟ್ಸ್ ಹಾಕಿ, ನನ್ನ ಆ ಥರ ವೀಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ವೀಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೆ ನಿಮ್ಮ ಕಡೆಯಿಂದ ಸಪೋರ್ಟ್ ಇದ್ದರೆ ನನಗೆ ತುಂಬಾ ಸಹಾಯ ಆಗುತ್ತೆ. ಸೊ ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. ಪಾಪು ಜೊತೆಗಾಗಲಿ, ನನ್ನಿನ್ನ ಶಾಪಿಂಗಿಂದಾಗಲಿ ಅಥವಾ ಅಡುಗೆ ವಿಚಾರ ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ವಿಡಿಯೋ ಹಂಚ್ಕೊತೀನಿ. ಅದಕ್ಕೋಸ್ಕರ ನೀವು ಬೇಗ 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 ಸಬ್ಸ್ಕ್ರೈಬ್ ಆದರೆ ನಾನು ಬೇಗ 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 ಒಳ್ಳೊಳ್ಳೆ ವಿಡಿಯೋ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ನಂಗೆ ಸಪೋರ್ಟ್ ಮಾಡಿದವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಮಾಡದೇ ಇಲ್ಲದವರು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ನಾಳೆ ಬೇರೆ ವಿಡಿಯೋದೊಂದಿಗೆ ಬರ್ತೀನಿ. ಈ ವಿಡಿಯೋನೆಲ್ಲ ಎಂಡ್ ಮಾಡ್ತಿದ್ದೀನಿ. Okay, bye friends, good night, take care, thank you.